ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ಇವತ್ತು ಬೆಳ್ಳಂಬೆಳಗ್ಗೆ ಬೆಂಗಳೂರಿನಲ್ಲಿ ಸಂಭವಿಸಿದ ಬಿಎಂಟಿಸಿ ಬಸ್ ಡಿಕ್ಕಿ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಲಭ್ಯವಾಗಿದೆ. ಬಿಎಂಟಿಸಿ ಬಸ್ ಡಿಕ್ಕಿಗೆ ಕಂಡಕ್ಟರ್ ಹಾಗೆ ಡ್ರೈವರ್ ನಡುವಿನ ಜಗಳವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಕಂಡಕ್ಟರ್ ಏಕಾಏಕಿ ಬಸ್ ಚಾಲನೆ ಮಾಡ್ಲಿಕ್ಕೆ ಮುಂದಾಗಿದ್ದಾನೆ. ಕಂಡಕ್ಟರ್ಗೆ ಬ್ರೇಕ್ ಹಾಗೆ ಎಕ್ಸಲೇಟರ್ ಯಾವುದು ಅನ್ನೋದೇ ಗೊತ್ತಾಗಿಲ್ಲ. ಈ ವಿಚಾರ ಇದೀಗ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತ್ಯಕ್ಷದರ್ಶಿಗಳಿಂದ ಮಾಹಿತಿ ಲಭ್ಯವಾಗಿದೆ. ಬಸ್ ನಿಯಂತ್ರಣ ತಪ್ಪಿ ತಳ್ಳುಗಾಡಿಯ ಹೋಟೆಲ್ಗೆ ಡಿಕ್ಕಿ ಹೊಡೆದಿದೆ. ಫುಟ್ಪಾತ್ ಮೇಲಿದ್ದ ಹೋಟೆಲ್ಗೆ ಬಿಎಂಟಿಸಿ ಬಸ್ ಡಿಕ್ಕಿಯಾಗಿದೆ. ಸದ್ಯ ಈ ಘಟನೆಯಲ್ಲಿ ಇಬ್ಬರು ಸಾವಿಗೀಡಾಗಿದ್ದಾರೆ, ನಾಲ್ವರಿಗೆ ಗಂಭೀರ ಗಾಯವಾಗಿದೆ. ಸ್ಥಳದಲ್ಲೇ ಇಪ್ಪತ್ತೈದು ವರ್ಷದ ಮಹಿಳೆ ಮೃತಪಟ್ಟಿದ್ದಾರೆ. ನಾಲ್ವರ ಸ್ಥಿತಿ ಗಂಭೀರವಾಗಿದೆ. ಇಪ್ಪತ್ತೈದು ವರ್ಷದ ಸುಮಾ ಮೃತಪಟ್ಟಿರುವ ಮಹಿಳೆ.
ಎಸ್, ಈಗ peenya ದ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಇದೇ ಘಟನಾವಳಿ ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಇಲ್ಲಿ ತಳ್ಳು ಗಾಡಿಯ ಒಂದು ಹೋಟೆಲ್ ಬಂಡಿ ಇತ್ತು. ಈ ಒಂದು ಆ ಸ್ಥಳಕ್ಕೆ ಏಕಾಏಕಿ ಬಿಎಂಟಿಸಿ ಬಸ್ ಗುದ್ದಿದೆ. ಸ್ಥಳದಲ್ಲೇ ಒಂದು ಚಿಕ್ಕ ಮಗು ಸಾವನ್ನಪ್ಪಿದೆ ಅಂತ ಹೇಳಲಾಗ್ತದೆ. ಸ್ಪೀಡ್ ಆಗಿ ಕಂಡಕ್ಟರ್ ಈ ಒಂದು ಬಸ್ ಓಡಿಸಿದ ಕಾರಣಕ್ಕೆ ಈ ಒಂದು ಅಪಘಾತ ಆಗಿದೆ ಎಂಬುದು ಒಂದ್ ಕಡೆ ಇಲ್ಲಿನ ಸ್ಥಳೀಯರು ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಕಂಡಕ್ಟರ್ ಮತ್ತು ಡ್ರೈವರ್ ಮಧ್ಯೆ ಜಗಳ ಆಗಿದೆ. ಆ ಒಂದು ದೃಷ್ಟಿಯಿಂದ ಏಕಾಏಕಿ ಕಂಡಕ್ಟರ್ ಬಸ್ ಅನ್ನ ಓಡಿಸಿದ್ದಾನೆ. ಬ್ರೇಕ್ ಗೊತ್ತಿಲ್ಲ, ರೇಸ್ ಗೊತ್ತಿಲ್ಲ, ಸ್ಪೀಡ್ ಆಗಿ ಬಂದು ಈ ಒಂದು ತಳ್ಳು ಗಾಡಿ ಗಾಡಿ ಹೋಟೆಲ್ ಅಂಗಡಿಗೆ ಆ ಹೋಟೆಲ್ ಗುದ್ದಿದ್ದಾನೆ. ಈ ಒಂದು ಭಾಗಕ್ಕೆ ಇಲ್ಲಿ ಆ ಸ್ಥಳೀಯರು ಊಟ ಸಹ ಏನೋ ತಿಂಡಿ ಸಹ ತಿಂತ ಇದ್ರು. ಮತ್ತೊಂದ್ ಕಡೆ ಮಗು ಸಹ ಇತ್ತು, ಮಗುಗೆ ಡೈರೆಕ್ಟ್ ಆಗಿ ಗುದ್ದಿದ್ದಾನೆ, ಮಗು ಸಾವನ್ನಪ್ಪಿದೆ. ನೋಡ್ತಿರ್ಬೋದು, ಗಿಡಗಳು ಸಹ ಮುರಿದು ಹೋಗಿದೆ. ಅಂದ್ರೆ ತುಂಬಾ ಸ್ಪೀಡ್ ಆಗಿ ಬಂದಿತ್ತು. ಹೀಗಾಗಿ ಒಂದ್ ಕಡೆ ಸಾರಿಗೆ ಇಲಾಖೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ ಬಿ ಎಂ ಟಿ ಸಿ ಡ್ರೈವರ್ಗಳು ಯಾವ ರೀತಿ ಗಾಡಿಯನ್ನ ಓಡಿಸ್ತಾರೆ, ಬಸ್ಸನ್ನ ಓಡಿಸ್ತಾರೆ ಎಂಬುದು ಒಂದ್ ಕಡೆ ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ಈಗ ಒಂದು ಬಲಿಯಾಗದೆ ಮತ್ತೊಂದು ಸಾವಾಗಬಹುದು ಅಂತ ಇಲ್ಲಿ ಸ್ಥಳೀಯರು ಸಹ ಹೇಳ್ತಿದ್ರೆ. ಇಲ್ಲಿ ಅಧ್ಯಕ್ಷರ ಮಾತಾಡಿಸ್ತೀನಿ ಅವ್ರನ್ನ. ಸರ್, ಏನ್ ಹೇಳ್ತಾರಂತೆ ಈ ಒಂದು ಘಟನೆಗೆ?
ಸರ್, ಇದು ಆಕಸ್ಮಿಕ ಘಟನೆ ಅಂತ ಹೇಳ್ಬೋದು. ಆದ್ರೆ ಕಂಡಕ್ಟರ್ ಮಾಡಿದ್ದು ತಪ್ಪು. ಇದು ಈ ಕಂಡಕ್ಟರ್ ಅವ್ರಿಗೆ ಕೊಟ್ಟಿರೋದು ಏನಂದ್ರೆ ಟಿಕೆಟ್ ಇಶ್ಯೂ ಮಾಡಕ್ಕೆ, ಬಸ್ ಎತ್ತಕ್ಕಲ್ಲ. ಇದು ಅಕ್ರಮವಾಗಿ ಈ ತರ ದೌರ್ಜನ್ಯ ಅಂತ ನನ್ನ ಒಂದು ಅನಿಸಿಕೆ. ಅವ್ರ ಕೆಲಸ ಯಶಸ್ಸು ಮಾಡ್ಕೊಂಡು ಹೋಗ್ಬೇಕು, ಇಲ್ಲಿದೆಲ್ಲ ಮಾಡಬಾರ್ದು. ಇವಾಗ ಅವ್ರಿಗೆ ಹೌದು, ಅವ್ರು ಕಂಡಕ್ಟರ್ ಆ ಬಸ್ಸಿನ ಡ್ರೈವರ್ ಅವ್ರು ಹೇಳ್ದಲ್ಲ, ಅವರು ಎತ್ತಕ್ ಬರಲ್ಲ. ಎತ್ತಿದಾರೆ ಅಂದ್ರೆ ಅವ್ರನ್ನ ಅಮಾನತ್ ಮಾಡ್ಬೇಕು. ಆ ಪಾಪ ಸತ್ತೋಗಿದಾರಲ್ಲ, ಅವ್ರಿಗೆ ನಾವೆಲ್ಲ ಸೇರಿ ಅನಿವಾರ್ಯ ಆಗಿದೆ, ಅವ್ರಿಗೆ ನ್ಯಾಯ ಸಿಕ್ಬೇಕು. ಇದ್ರೊಳಗೆ ನ್ಯಾಯ ಸಿಕ್ಬೇಕು. ಈಗ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಲಾಸ್ ಆಗಿದೆ, ಸಾವಾಗಿದೆ, ಮೂರರಿಂದ ನಾಲ್ಕು ಜನಕ್ಕೆ ಗಾಯಗಳಾಗಿದೆ. ಅವರು ಎಲ್ಲ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಇದರದ್ದು ಎಫ್ I R copy ಆಗಿದೆ.
ಇದಿಷ್ಟು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕಂದ್ರ ಜೊತೆ ವೀರೇಶ್, republic Kannada, ಬೆಂಗಳೂರು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ. ವೀರೇಶ್, ಡ್ರೈವರ್ ಕಂಡಕ್ಟರ್ ನಡುವಿನ ಜಗಳ ಈ ಅಪಘಾತಕ್ಕೆ ಕಾರಣ ಅನ್ನೋ ಮಾಹಿತಿ ಲಭ್ಯವಾಗಿರೋದು. ಏನಾಯ್ತು ಎಕ್ಸಾಕ್ಟ್ಲಿ, ಹೇಗಾಯ್ತು ಅಪಘಾತ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ ರಂಗನಾಥ್, ಈಗ ಅದೇ ಸ್ಪಾಟ್ ಅಲ್ಲಿ ಇದ್ದೇನೆ, ನಿಮ್ಗೆ ತೋರಿಸ್ತೀನಿ. ಬಸ್ಸು ಆ ಒಂದು ಭಾಗದಲ್ಲಿತ್ತು, ಆ ನಂದಿನಿ ಬೂತ್ ಇತ್ತಲ್ಲ, ಬಸ್ ಅಲ್ಲಿ ಇತ್ತು. ಅಲ್ಲಿಂದ ಡೈರೆಕ್ಟ್ ಆಗಿ ಕಂಡಕ್ಟರ್ ಓಡಿಸುವ ಕಾರಣಕ್ಕೆ ಒಂದ್ ಕಡೆ ಬ್ರೇಕ್ ಗೊತ್ತಿಲ್ಲ, ರೇಸ್ ಗೊತ್ತಿಲ್ಲ, ಡೈರೆಕ್ಟ್ ಆಗಿ ಸ್ಪೀಡ್ ಆಗಿ ಬಂದು ಇಲ್ಲಿ ತಿಂಡಿ ಅಂಗಡಿ ಇತ್ತು, ಈ ಒಂದು ತಿಂಡಿ ಅಂಗಡಿಗೆ ಗುದ್ದಿದ್ದಾನೆ. ನೋಡ್ತಿರ್ಬೋದು ಅಂಗಡಿ ಯಾವ ರೀತಿಯಾಗಿ ನಜ್ಜು ನುಜ್ಜಾಗಿದೆ, ರೈಸ್ ಎಲ್ಲ ಚಲ್ಲಪಿಲ್ಲ ಆಗಿದೆ, ಸಾಂಬಾರು ಇಡ್ಲಿ ಎಲ್ಲವೂ ಚಲ್ಲಪಿಲ್ಲ ಆಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಆ ಪರಿ ಈ ಈ ಒಂದು ಬಸ್ ಗುದ್ದಿದೆ ಅಂತ ಹೇಳ್ಬೋದು. ಪಕ್ಕದಲ್ಲಿ ಒಂದು ಗಿಡ ಇತ್ತು, ಅದು ಸಹ ಮುರಿದೋಗ್ಬಿಟ್ಟಿದೆ. ಈಗ ಪೊಲೀಸರು ಬಂದು ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ ಎಲ್ಲಾ ಅಡಿಗೆ ಸಾಮಾನುಗಳೆಲ್ಲ ಚಲ್ಲಾಪಿಲ್ಲಾಗಿದೆ. ಸದ್ಯಕ್ಕೆ ಎರಡು ಸಾವಾಗಿದೆ ಅಂತ ಇಲ್ಲಿನ ಸ್ಥಳೀಯರು ಸಹ ಹೇಳ್ತಿದ್ರೆ. ಯಾಕಂದ್ರೆ ಇಲ್ಲಿ ಒಂದು ಸರಿಯಾಗಿ ಬಸ್ ಸ್ಟ್ಯಾಂಡ್ ಇಲ್ಲ, ಲೈಟ್ ಇಲ್ಲ, ಸಿಸಿಟಿವಿ ಇಲ್ಲ, ಯಾವ್ದಿಲ್ಲ ಅಂತ ಸ್ಥಳೀಯರು ಒಂದು ಗಂಭೀರ ಆರೋಪ ಮಾಡ್ತಿದ್ರೆ. ಬಿಎಂಟಿಸಿ ಬರುವಂತ ಬಿಎಂಟಿಸಿ ನ ತಡೆದು ಒಂದ್ ಕಡೆ ಬಂದ್ ಮಾಡಿ ತಡೆದು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ಈ ಒಂದು ಸಾವಿಗೆ ನ್ಯಾಯ ಬೇಕೇ ಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅಪಘಾತಗಳಾಗ್ತಿದ್ದಾವೆ. ಒಂದ್ ಕಡೆ ಗುತ್ತಿಗೆ ಡ್ರೈವರ್ಗಳು ಅವರ ಅರ್ಭಟ ಜೋರಾಗಿದೆ. ಯಾಕಂದ್ರೆ ಅವರು ಸ್ಪೀಡ್ ಆಗಿ ಹೋಗ್ತಾರೆ, ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಸಾರ್ವಜನಿಕರು ಅವರ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತಾರೆ ಅಂತ ಸ್ಥಳೀಯರು ಆರೋಪವಾಗಿದೆ. ಇನ್ನು ಮೂರ್ನಾಲ್ಕು ಜನ ಈಗ ಆಸ್ಪತ್ರೆ ದಾಖಲಾಗಿದೆ. ಇಲ್ಲಿ ಸಂಬಂಧಿಕರು ಅವ್ರನ್ನ ಮಾತಾಡಿಸಿ ನಾನು. ಅಮ್ಮ, ಈಗ ಎರಡು ಸಾವಾಗಿದೆ, ಏನ್ ಹೇಳ್ತಾರಮ್ಮ ಈ ಒಂದು ವಿಷಯಕ್ಕಂತ?
ಏನ್ ಹೇಳೋಣ ಸರ್, ನಮ್ದು ಜೀವ ಅವ್ರದ್ದು ಜೀವ ಅಲ್ವಾ ಹೇಳಿ? ಅವ್ರದ್ ಬೇರೆ ನಾವು ಬೇರೆನಾ? ಇಬ್ರು ಮನುಷ್ಯರೇ ತಾನೆ. ಅದನ್ನ ಯಾಕೆ ಅವ್ರಿಗಿಲ್ಲ? ಇವಾಗ ನಮ್ಗೆ ನಮ್ದು ಏನಾರು ಹೋಗ್ಲಿ ಪಾಪ, ಬಡ ಜೀವಗಳು ನಮ್ಮಂಗ ಅವ್ರು.
ಏನಾಗಬೇಕಿತ್ತಮ್ಮ ನಿಮ್ಗೆ?
ಅವ್ರು ಸತ್ತೋದ್ರ ಗೊತ್ತಿಲ್ಲ ಸರ್ ನಮಗೆ. ನಾವು ನಮ್ ತಂಗಿ ಸಿಸ್ಟರ್ ಇಲ್ಲಿ ಹೋಟ್ಲು ಮಾಡೋದು. ಹ್ಮ್ ಇಲ್ಲ ಅವರು ಹೋಟ್ಲು ಮಾಡ್ತಾ ಇದ್ರು. ನಮ್ ತಂಗಿ ಯಜಮಾನ್ರು ಒಬ್ರೇ ಇದ್ದಿದ್ದು.
ಇಲ್ಲಿ ಮಾತಾಡಿಸ್ತೀನಿ, ಅವ್ರ ತಂಗಿಯವರು ಇದಾರೆ ಅಲ್ಲಿ, ಅವ್ರು ಮಾತಾಡಿಸ್ತೀನಿ. ಹೋಟ್ಲವ್ರು ಇದಾರೆ. ಅಮ್ಮ ಹೇಳಿ, ಹೇಗಾಯ್ತು?
ಅಣ್ಣ ಅಣ್ಣ ನನಗೆ ಗೊತ್ತಿಲ್ಲ ಏನಾಯ್ತು ಅಂತ. ಬೆಳಗ್ಗೆ ನಮ್ಮ ಮನೆಯವ್ರು ಹಿಂಗ ಆಗದೆ ಬಾರೆ ಅಂತ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದ ಐದೇ ನಿಮಿಷಕ್ಕೆ ನಾನು ಮನೆಯಿಂದ ಓಡ್ ಬಂದಿದ್ದೀನಿ ಸರ್. ನನಗಿಷ್ಟೇ ಸರ್ ಗೊತ್ತಿರೋದು. ನಮ್ಮ ಮನೆಯವ್ರು ಹಿಂಗ ಆಗದೆ ಬವ್ವ ಅಂತ ಕರೆದ್ರು. ನಾನು ಮನೆ ಹತ್ರ ಬಿದ್ದಂಬಿಳಿ ಓಡ್ ಬಂದೆ. ನಾನು ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಇದ್ರಲ್ಲೇ ಜೀವನ ಕಟ್ಕೊಂಡಿದ್ದೆ. ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ B M T C board ಹೊರ್ತು ಬಿಟ್ಟು ಬೇರೆ ಯಾರೂ ಅಲ್ಲ.
sir ಇನ್ನೊಂದು ಸರ್ ಇನ್ನೊಂದು
ಹೇಗೆ ಹೇಗಾಯ್ತಮ್ಮ ಅದು?
ಇದು ನನಗ್ ಗೊತ್ತಿಲ್ಲ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಇದ್ರ ಬಗ್ಗೆ. ನನ್ನ ಆ ಜಾಗದಲ್ಲಿ ನಾನಿಲ್ಲ.
ಯಾರು ಈ ಒಂದು ಸ್ಥಳದಲ್ಲಿ ಯಾರಿದ್ರು?
ನಮ್ಮ ಮನೆಯವ್ರು ಇದ್ರು, ನಮ್ಮ ಮನೆಯವ್ರು ಇದ್ರು ಅಂದ್ರೆ ನನ್ನ ಯಜಮಾನಪ್ಪ ಇದ್ರು. ಅವ್ರು ಇವಾಗೆಲ್ಲ ಸ್ಟೇಷನ್ ಅಲ್ಲಿ ಇದ್ದಾರೆ. ಅದ್ರಷ್ಟು ಮಾತ್ರ ಸರ್ ನನಗೆ ಗೊತ್ತು, ಅದ್ರ ಬಗ್ಗೆ ನನ್ಗೆ ಇನ್ನೇನು ಗೊತ್ತಿಲ್ಲ.
ಸರ್ ಇನ್ನೊಂದು ಸರ್, ಇಲ್ಲಿ ಇದು ಬಸ್ ಸ್ಟ್ಯಾಂಡ್ ಅಲ್ಲ, ಇದು ಒಂದು ರೋಡಲ್ಲಿ ಒಂದು ಬಸ್ ಬಸ್ ಸ್ಟಾಪ್ ತರ ಮಾಡಿದ್ರೆ bus stand doctor B R Ambedkar bus ನಿಲ್ದಾಣ ಅಂತ ಮಾಡಿದ್ರೆ ಅಷ್ಟೇ ಹೊರತು ಇದು ಬಸ್ ಸ್ಟ್ಯಾಂಡ್ ಅಲ್ಲ. ಇದು ಇದು peenya ಇಂಡಸ್ಟ್ರಿಯಲ್ ಏರಿಯಾ. ಇದು ಒಂದು ಇಂಡಸ್ಟ್ರಿಯಲ್ಗೆ ಎಷ್ಟೆಷ್ಟೋ ಕೊಟ್ಟವ್ರೆ ಜಾಗಗಳು, ಒಂದು ಬಸ್ ಸ್ಟ್ಯಾಂಡ್ ಜಾಗ ಗತಿ ಬಿಟ್ರಿ ಇಲ್ಲಿ.
ಏನ್ ಗೌರ್ಮೆಂಟ್ಗೆ ಗತಿ ಇಲ್ಬೇಡ್ರಿ ಇಲ್ಲಿ? peenya ಇಂಡಸ್ಟ್ರಿ ಇಂಡಸ್ಟ್ರಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಿಗೆ ಎಷ್ಟೋ ಜಾಗ ಕೊಟ್ಟವ್ರೆ, ಒಂದ್ ಬಸ್ ಸ್ಟ್ಯಾಂಡ್ಗೆ ಜಾಗ ಕೊಡೋಗತಿ ಇಲ್ವಾ ಇಲ್ಲಿ ಗೌರ್ಮೆಂಟ್ಗೆ? ಎರಡು ಹೆಣ್ಮಕ್ಳು ಜೀವ ಹೋಯ್ತಲ್ರಿ, ಯಾರಿಗೆ ಕೊಡ್ತಾರೆ ಜೀವ ಅದು?
ಸಾವಾಗಿದನಾ?
ಎರಡು ಎರಡು ಹೆಣ್ಮಕ್ಳು ಜೀವ ಕಣ್ರಿ, ಎರಡು ಸೊಂಟಕ್ಕೆ ಹೋಗ್ಬಿಟ್ಟೈತೆ. ಅಲ್ಲ, peenya ಇಂಡಸ್ಟ್ರಿಲಿ ಎಷ್ಟು ಜಾಗ ಆಯ್ತು, ಬರೀ ರೋಡ್ ಬಸ್ ಸ್ಟ್ಯಾಂಡ್ ಕೊಟ್ಟಿದ್ರಲ್ಲ, ಪಕ್ಕ ಜಾಗ ಇಲ್ಮನ್ರಿ ಅಲ್ಲಿ, ಬಸ್ ಸ್ಟ್ಯಾಂಡ್ ಜಾಗ ಇಲ್ಮನ್ರಿ. ಅವ್ನು ಎಲೆಕ್ಟ್ರಿಕ್ ಗಾಡಿ ಅವ್ನು ಗುದ್ದವನೇ, ಅವ್ನು ಏಜೆನ್ಸಿ ಅವನು ಅವ್ನು ಏಜೆನ್ಸಿ ಅವನು ಕಣ್ರಿ ಸ್ವಾಮಿ ಅವನು.
ಹೇಳಿ ಸರ್, ಏನ್ ಮಾಡೋದು ಪಾಪ, ನಮ್ ನಮ್ ರೋಡಾಗ ಇರೋದು ಪಾಪ. ಆ ತಾಯಿ ಆ ಅಮ್ಮ ದಿನ ಇದು ಮಾಡ್ಕೊಂಡು ಬಜ್ಜಿ ದೋಸೆ ಹಾಕೊಂಡು ಮಾಡ್ಕೊಂಡು ತಿಂತಿತ್ತು ಪಾಪ, ಹೆಲ್ಪ್ ಮಾಡ್ತಿದ್ದು ನಮ್ಮ ಮನುಷ್ಯ, ನಮ್ಮ ಅಣ್ಣ. ಹಿಂಗಾಯ್ತು ಅಂದ್ರೆ ನನಗೆ ಗೊತ್ತಿಲ್ಲ, ಈಗ ಬೆಳಗ್ಗೆ ಗೊತ್ತಾಯ್ತಕ್ಕೆ ನಾನು ಬಂದಿದ್ದು. ಈಗ ಹಿಂಗಾಗೈತೆ, ಏನ್ ಮಾಡ್ರಿ?
ಅಲ್ಲ ಕಣ್ರಿ, peenya ಎಸ್ಟೇಟ್ ಅಲ್ಲಿ ಜಾಗ ವಿಶ್ವಾಸ ಕೊಟ್ಟವ್ರೆ, ಒಂದ್ ಬಸ್ ಸ್ಟ್ಯಾಂಡ್ ಮಾಡೋ ಜಾಗ ಕೊಟ್ಟಿಲ್ವೇನ್ರಿ ಗೌರ್ಮೆಂಟ್ ಅವರು?
ಅಲ್ಲ ಅಣ್ಣ, ಅಲ್ಲ ಅಣ್ಣ, ಈ ತರ ಹಿಂಗಾದ್ರೆ ಹೆಂಗ ಹೇಳೋಣ ನೀವೇನು?
ಇಲ್ಲಿ ಸ್ಥಳೀಯರು, ಸಂಬಂಧಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಬಿಎಂಟಿಸಿ ಡ್ರೈವರ್ಗಳು ಯಾವ ರೀತಿ ಕೆಲ್ಸ ಬಸ್ ಅನ್ನ ಓಡಿಸ್ತಾರೆ ಸಿಟಿಯಲ್ಲಿ ಎಂಬುದು ಒಂದ್ ಕಡೆ ಪದೇ ಪದೇ ಸಾಬೀತಾಗಿದೆ. ಸಾರಿಗೆ ಸಚಿವರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಯಾಕಂದ್ರೆ ಗುತ್ತಿಗೆ ಆಧಾರ ಮೇಲೆ ಬರುವಂತ ಡ್ರೈವರ್ಗಳು ರ್ಯಾಶ್ ಆಗಿ ಓಡಿಸ್ತಿದ್ದಾರೆ. ಅವರು ಜನರನ್ನ ನೋಡಲ್ಲ, ವಾಹನಗಳನ್ನ ನೋಡಲ್ಲ. ಹೀಗಾಗಿ ಈ ಒಂದು ದೃಶ್ಯ ಸಾಕ್ಷಿ. ಯಾಕಂದ್ರೆ ಸ್ಪೀಡ್ ಆಗಿ ಬಂದಿದೆ ಈ ಒಂದು ತಿಂಡಿ ಅಂಗಡಿಯ ಗುದ್ದೆ, ತಿಂಡಿ ಅಂಗಡಿ ನುಜ್ಜು ನುಜ್ಜಾಗಿದೆ.
Right
ಇಲ್ಲಿ ಸುಮಾರು ಜನ ಊಟ ಮಾಡ್ತಾ ಇದ್ರು, ತಿಂಡಿ ಮಾಡ್ತಿದ್ರು. ಹೀಗಾಗಿ ಎಲ್ಲ ಒಂದ್ ಕಡೆ ಇನ್ನೂ ಸಾವಾಗ್ಬೋದು ಅಂತ ಸ್ಥಳೀಯರು ಹೇಳ್ತಿದ್ದಾರೆ.
right right Veeresh, ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ, ಸಂಪರ್ಕದಲ್ಲಿರಿ ವೀರೇಶ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಇವತ್ತು ಬೆಳ್ಳಂಬೆಳಗ್ಗೆ ಬೆಂಗಳೂರಿನಲ್ಲಿ ಸಂಭವಿಸಿದ ಬಿಎಂಟಿಸಿ ಬಸ್ ಡಿಕ್ಕಿ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಲಭ್ಯವಾಗಿದೆ. ಬಿಎಂಟಿಸಿ ಬಸ್ ಡಿಕ್ಕಿಗೆ ಕಂಡಕ್ಟರ್ ಹಾಗೆ ಡ್ರೈವರ್ ನಡುವಿನ ಜಗಳವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಕಂಡಕ್ಟರ್ ಏಕಾಏಕಿ ಬಸ್ ಚಾಲನೆ ಮಾಡ್ಲಿಕ್ಕೆ ಮುಂದಾಗಿದ್ದಾನೆ. ಕಂಡಕ್ಟರ್ಗೆ ಬ್ರೇಕ್ ಹಾಗೆ ಎಕ್ಸಲೇಟರ್ ಯಾವುದು ಅನ್ನೋದೇ ಗೊತ್ತಾಗಿಲ್ಲ. ಈ ವಿಚಾರ ಇದೀಗ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತ್ಯಕ್ಷದರ್ಶಿಗಳಿಂದ ಮಾಹಿತಿ ಲಭ್ಯವಾಗಿದೆ. ಬಸ್ ನಿಯಂತ್ರಣ ತಪ್ಪಿ ತಳ್ಳುಗಾಡಿಯ ಹೋಟೆಲ್ಗೆ ಡಿಕ್ಕಿ ಹೊಡೆದಿದೆ. ಫುಟ್ಪಾತ್ ಮೇಲಿದ್ದ ಹೋಟೆಲ್ಗೆ ಬಿಎಂಟಿಸಿ ಬಸ್ ಡಿಕ್ಕಿಯಾಗಿದೆ. ಸದ್ಯ ಈ ಘಟನೆಯಲ್ಲಿ ಇಬ್ಬರು ಸಾವಿಗೀಡಾಗಿದ್ದಾರೆ, ನಾಲ್ವರಿಗೆ ಗಂಭೀರ ಗಾಯವಾಗಿದೆ. ಸ್ಥಳದಲ್ಲೇ ಇಪ್ಪತ್ತೈದು ವರ್ಷದ ಮಹಿಳೆ ಮೃತಪಟ್ಟಿದ್ದಾರೆ. ನಾಲ್ವರ ಸ್ಥಿತಿ ಗಂಭೀರವಾಗಿದೆ. ಇಪ್ಪತ್ತೈದು ವರ್ಷದ ಸುಮಾ ಮೃತಪಟ್ಟಿರುವ ಮಹಿಳೆ.
ಎಸ್, ಈಗ ಪೀಣ್ಯದ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಇದೇ ಘಟನಾವಳಿ ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಇಲ್ಲಿ ತಳ್ಳು ಗಾಡಿಯ ಒಂದು ಹೋಟೆಲ್ ಬಂಡಿ ಇತ್ತು. ಈ ಒಂದು ಆ ಸ್ಥಳಕ್ಕೆ ಏಕಾಏಕಿ ಬಿಎಂಟಿಸಿ ಬಸ್ ಗುದ್ದಿದೆ. ಸ್ಥಳದಲ್ಲೇ ಒಂದು ಚಿಕ್ಕ ಮಗು ಸಾವನ್ನಪ್ಪಿದೆ ಅಂತ ಹೇಳಲಾಗ್ತದೆ. ಸ್ಪೀಡ್ ಆಗಿ ಕಂಡಕ್ಟರ್ ಈ ಒಂದು ಬಸ್ ಓಡಿಸಿದ ಕಾರಣಕ್ಕೆ ಈ ಒಂದು ಅಪಘಾತ ಆಗಿದೆ ಎಂಬುದು ಒಂದ್ ಕಡೆ ಇಲ್ಲಿನ ಸ್ಥಳೀಯರು ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಕಂಡಕ್ಟರ್ ಮತ್ತು ಡ್ರೈವರ್ ಮಧ್ಯೆ ಜಗಳ ಆಗಿದೆ. ಆ ಒಂದು ದೃಷ್ಟಿಯಿಂದ ಏಕಾಏಕಿ ಕಂಡಕ್ಟರ್ ಬಸ್ ಅನ್ನ ಓಡಿಸಿದ್ದಾನೆ. ಬ್ರೇಕ್ ಗೊತ್ತಿಲ್ಲ, ರೇಸ್ ಗೊತ್ತಿಲ್ಲ, ಸ್ಪೀಡ್ ಆಗಿ ಬಂದು ಈ ಒಂದು ತಳ್ಳು ಗಾಡಿ ಗಾಡಿ ಹೋಟೆಲ್ ಅಂಗಡಿಗೆ ಆ ಹೋಟೆಲ್ ಗುದ್ದಿದ್ದಾನೆ ಈ ಒಂದು ಭಾಗಕ್ಕೆ. ಇಲ್ಲಿ ಆ ಸ್ಥಳೀಯರು ಊಟ ಸಹ ಏನೋ ತಿಂಡಿ ಸಹ ತಿಂತ ಇದ್ರು. ಮತ್ತೊಂದ್ ಕಡೆ ಮಗು ಸಹ ಇತ್ತು, ಮಗುಗೆ ಡೈರೆಕ್ಟ್ ಆಗಿ ಗುದ್ದಿದ್ದಾನೆ, ಮಗು ಸಾವನ್ನಪ್ಪಿದೆ. ನೋಡ್ತಿರ್ಬೋದು ಗಿಡಗಳು ಸಹ ಮುರಿದು ಹೋಗಿದೆ. ಅಂದ್ರೆ ತುಂಬಾ ಸ್ಪೀಡ್ ಆಗಿ ಬಂದಿತ್ತು. ಹೀಗಾಗಿ ಒಂದ್ ಕಡೆ ಸಾರಿಗೆ ಇಲಾಖೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ ಬಿ ಎಂ ಟಿ ಸಿ ಡ್ರೈವರ್ಗಳು ಯಾವ ರೀತಿ ಗಾಡಿಯನ್ನ ಓಡಿಸ್ತಾರೆ, ಬಸ್ಸನ್ನ ಓಡಿಸ್ತಾರೆ ಎಂಬುದು ಒಂದ್ ಕಡೆ ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ಈಗ ಒಂದು ಬಲಿಯಾಗದೆ ಮತ್ತೊಂದು ಸಾವಾಗಬಹುದು ಅಂತ ಇಲ್ಲಿ ಸ್ಥಳೀಯರು ಸಹ ಹೇಳ್ತಿದ್ರೆ. ಇಲ್ಲಿ ಅಧ್ಯಕ್ಷರ ಮಾತಾಡ್ತೀನಿ ಅವ್ರನ್ನ. ಸರ್, ಏನ್ ಹೇಳ್ತಾರಂತೆ ಈ ಒಂದು ಘಟನೆಗೆ?
ಸರ್, ಇದು ಆಕಸ್ಮಿಕ ಘಟನೆ ಅಂತ ಹೇಳ್ಬೋದು. ಆದ್ರೆ ಕಂಡಕ್ಟರ್ ಮಾಡಿದ್ದು ತಪ್ಪು. ಇದು ಈ ಕಂಡಕ್ಟರ್ ಅವ್ರಿಗೆ ಕೊಟ್ಟಿರೋದೇನಂದ್ರೆ ಟಿಕೆಟ್ ಇಶ್ಯೂ ಮಾಡಕ್ಕೆ, ಬಸ್ ಎತ್ತಕ್ಕಲ್ಲ. ಇದು ಅಕ್ರಮವಾಗಿ ಈ ತರ ದೌರ್ಜನ್ಯ ಅಂತ ನನ್ನ ಒಂದು ಅನಿಸಿಕೆ. ಅವ್ರ ಕೆಲಸ ಎಷ್ಟಷ್ಟು ಮಾಡ್ಕೊಂಡು ಹೋಗ್ಬೇಕು, ಇಲ್ಲಿದೆಲ್ಲ ಮಾಡಬಾರ್ದು. ಇವಾಗ ಅವ್ರಿಗೆ ಹೌದು, ಅವರು ಕಂಡಕ್ಟರ್ ಆ ಬಸ್ಸಿನ ಡ್ರೈವರ್ ಅವ್ರು ಹೇಳ್ದಲ್ಲ, ಅವರು ಎತ್ತಕ್ ಬರಲ್ಲ. ಎತ್ತಿದಾರೆ ಅಂದ್ರೆ ಅವ್ರನ್ನ ಅಮಾನತ್ ಮಾಡ್ಬೇಕು. ಆ ಪಾಪ ಸತ್ತೋಗಿದಾರಲ್ಲ, ಅವ್ರಿಗೆ ನಾವೆಲ್ಲ ಸೇರಿ ಅನಿವಾರ್ಯ ಆಗಿದೆ. ಅವ್ರಿಗೆ ನ್ಯಾಯ ಸಿಕ್ಬೇಕು, ಇದ್ರೊಳಗೆ ನ್ಯಾಯ ಸಿಕ್ಬೇಕು. ಈಗ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಲಾಸ್ ಆಗಿದೆ, ಸಾವಾಗಿದೆ, ಮೂರಿಂದ ನಾಲ್ಕು ಜನಕ್ಕೆ ಗಾಯಗಳಾಗಿದೆ. ಅವರು ಎಲ್ಲ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಇದರದ್ದು ಎಫ್ ಐ ಆರ್ ಕಾಪಿ ಆಗಿದೆ.
ಇದಿಷ್ಟು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕಂದ್ರ ಜೊತೆ ವೀರೇಶ್, republic Kannada, ಬೆಂಗಳೂರು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ. ವೀರೇಶ್, ಡ್ರೈವರ್ ಕಂಡಕ್ಟರ್ ನಡುವಿನ ಜಗಳ ಈ ಅಪಘಾತಕ್ಕೆ ಕಾರಣ ಅನ್ನೋ ಮಾಹಿತಿ ಲಭ್ಯವಾಗಿರೋದು. ಏನಾಯ್ತು ಎಕ್ಸಾಕ್ಟ್ಲಿ, ಹೇಗಾಯ್ತು ಅಪಘಾತ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ ರಂಗನಾಥ್ ಈಗ ಅದೇ ಸ್ಪಾಟ್ ಅಲ್ಲಿ ಇದ್ದೇನೆ, ನಿಮ್ಗೆ ತೋರಿಸ್ತೀನಿ. ಬಸ್ ಆ ಒಂದು ಭಾಗದಲ್ಲಿತ್ತು, ಆ ನಂದಿನಿ ಬೂತ್ ಇತ್ತಲ್ಲ, ಬಸ್ ಅಲ್ಲಿ ಇತ್ತು. ಅಲ್ಲಿಂದ ಡೈರೆಕ್ಟ್ ಆಗಿ ಕಂಡಕ್ಟರ್ ಓಡಿಸುವ ಕಾರಣಕ್ಕೆ ಒಂದ್ ಕಡೆ ಬ್ರೇಕ್ ಗೊತ್ತಿಲ್ಲ, ರೇಸ್ ಗೊತ್ತಿಲ್ಲ, ಡೈರೆಕ್ಟ್ ಆಗಿ ಸ್ಪೀಡ್ ಆಗಿ ಬಂದು ಇಲ್ಲಿ ತಿಂಡಿ ಅಂಗಡಿ ಇತ್ತು. ಈ ಒಂದು ತಿಂಡಿ ಅಂಗಡಿಗೆ ಗುದ್ದಿದ್ದಾರೆ. ನೋಡ್ತಿರ್ಬೋದು ಅಂಗಡಿ ಯಾವ ರೀತಿಯಾಗಿ ನಜ್ಜು ನುಜ್ಜಾಗಿದೆ. ರೈಸ್ ಎಲ್ಲ ಚಲ್ಲಪಿಲ್ಲಾಗಿದೆ, ಸಾಂಬಾರು ಇಡ್ಲಿ ಎಲ್ಲವೂ ಚಲ್ಲಪಿಲ್ಲಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಆ ಪರಿ ಈ ಈ ಒಂದು ಬಸ್ ಗುದ್ದಿದೆ ಅಂತ ಹೇಳ್ಬೋದು. ಪಕ್ಕದಲ್ಲಿ ಒಂದು ಗಿಡ ಇತ್ತು, ಅದು ಸಹ ಮುರಿದೋಗ್ಬಿಟ್ಟಿದೆ. ಈಗ ಪೊಲೀಸರು ಬಂದು ತೆರವು ಕಾರ್ಯಾಚರಣೆ ಮಾಡ್ತಿದ್ರೆ. ಎಲ್ಲಾ ಅಡಿಗೆ ಸಾಮಾನುಗಳೆಲ್ಲ ಚಲ್ಲಾಪಿಲ್ಲಾಗಿದೆ. ಸದ್ಯಕ್ಕೆ ಎರಡು ಸಾವಾಗಿದೆ ಅಂತ ಇಲ್ಲಿನ ಸ್ಥಳೀಯರು ಸಹ ಹೇಳ್ತಿದ್ರೆ. ಯಾಕಂದ್ರೆ ಇಲ್ಲಿ ಒಂದು ಸರಿಯಾಗಿ ಬಸ್ ಸ್ಟ್ಯಾಂಡ್ ಇಲ್ಲ, ಲೈಟ್ ಇಲ್ಲ, ಸಿಸಿಟಿವಿ ಇಲ್ಲ.
ಯಾವ್ದಿಲ್ಲ ಅಂತ ಸ್ಥಳೀಯರು ಒಂದು ಗಂಭೀರ ಆರೋಪ ಮಾಡ್ತಿದ್ರೆ. ಬಿಎಂಟಿಸಿಯ ಬರುವಂತ ಬಿಎಂಟಿಸಿನ ತಡೆದು ಒಂದ್ ಕಡೆ ಬಂದ್ ಮಾಡಿ ತಡೆದು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ಈ ಒಂದು ಸಾವಿಗೆ ನ್ಯಾಯ ಬೇಕೇ ಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅಪಘಾತಗಳಾಗ್ತಿದ್ದಾವೆ. ಒಂದ್ ಕಡೆ ಗುತ್ತಿಗೆ ಡ್ರೈವರ್ಗಳು ಅವರ ಅರ್ಭಟ ಜೋರಾಗಿದೆ. ಯಾಕಂದ್ರೆ ಅವರು ಸ್ಪೀಡ್ ಆಗಿ ಹೋಗ್ತಾರೆ, ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಸಾರ್ವಜನಿಕರು ಅವರ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತಾರೆ ಅಂತ ಸ್ಥಳೀಯರು ಆರೋಪವಾಗಿದೆ. ಇನ್ನು ಮೂರ್ನಾಲ್ಕು ಜನ ಈಗ ಆಸ್ಪತ್ರೆ ದಾಖಲಾಗಿದೆ. ಇಲ್ಲಿ ಸಂಬಂಧಿಕರು ಅವ್ರನ್ನ ಮಾತಾಡಿಸ್ತೀನಿ ನಾನು. ಅಮ್ಮ, ಈಗ ಎರಡು ಸಾವಾಗಿದೆ, ಏನ್ ಹೇಳ್ತಾರಮ್ಮ ಈ ಒಂದು ವಿಷಯಕ್ಕಂತ?
ಏನ್ ಹೇಳೋಣ ಸರ್, ನಮ್ದು ಜೀವ ಅವ್ರದ್ದು ಜೀವ ಅಲ್ವಾ ಹೇಳಿ? ಅವ್ರದ್ ಬೇರೆ ನಾವು ಬೇರೆನಾ? ಇಬ್ರು ಮನುಷ್ಯರೇ ತಾನೆ. ಅದನ್ನ ಯಾಕೆ ಅವ್ರಿಗಿಲ್ಲ? ಇವಾಗ ನಮ್ಗೆ ನಮ್ದು ಏನಾರ ಹೋಗ್ಲಿ ಪಾಪ, ಬಡ ಜೀವಗಳು ನಮ್ಮಂಗ ಅವ್ರುವೆ.
ಏನಾಗಬೇಕಿತ್ತಮ್ಮ ನಿಮ್ಗೆ?
ಅವ್ರು ಸತ್ತೋದ್ರ ಗೊತ್ತಿಲ್ಲ ಸರ್ ನಮಗೆ. ನಾವು ನಮ್ ತಂಗಿ ಸಿಸ್ಟರ್ ಇಲ್ಲಿ ಹೋಟ್ಲು ಮಾಡೋದು. ಹ್ಮ್ ಇಲ್ಲ ಅವರು ಹೋಟ್ಲು ಮಾಡ್ತಾ ಇದ್ರು. ನಮ್ ತಂಗಿ ಯಜಮಾನ್ರು ಒಬ್ರೇ ಇದ್ದಿದ್ದು.
ಎಂಟು ವರ್ಷದಿಂದ ಹೋಟ್ಲು ಮಾಡಿಕೊಂಡು ಇದೇ ಜೀವನ ನಡೆಸ್ತಾ ಇದ್ದಾರೆ ಸರ್.
ಇಲ್ಲಿ ಮಾತಾಡಿಸ್ತೀನಿ, ಅವ್ರ ತಂಗಿಯವರು ಇದಾರೆ ಇಲ್ಲಿ, ಅವ್ರು ಮಾತಾಡಿಸ್ತೀನಿ. ಹೋಟ್ಲವ್ರು ಇದಾರೆ. ಅಮ್ಮ ಹೇಳಿ, ಹೇಗಾಯ್ತು?
ಅಣ್ಣ ಅಣ್ಣ ನನಗ್ ಗೊತ್ತಿಲ್ಲ ಏನಾಯ್ತು ಅಂತ. ಬೆಳಗ್ಗೆ ನಮ್ಮ ಮನೆಯವ್ರು ಹಿಂಗ ಆಗದೆ ಬಾರೆ ಅಂತ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದ ಐದೇ ನಿಮಿಷಕ್ಕೆ ನಾನು ಮನೆಯಿಂದ ಓಡ್ ಬಂದಿದ್ದೀನಿ ಸರ್. ಹ್ಮ್ ನನ್ಗಿಷ್ಟೇ ಸರ್ ಗೊತ್ತಿರೋದು. ನಮ್ಮ ಮನೆಯವ್ರು ಹಿಂಗ ಆಗದೆ ಬವ್ವ ಅಂತ ಕರೆದ್ರು. ನಾನು ಮನೆ ಹತ್ರ ಬಿದ್ದಂಬಿಳಿ ಓಡ್ ಬಂದೆ. ನಾನು ಹನ್ನೆರಡು ಹದ್ಮೂರು ವರ್ಷದಿಂದ ನಾನು ಇದ್ರಲ್ಲೇ ಜೀವನ ಕಟ್ಕೊಂಡಿದ್ದೆ. ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ B M T C board ಹೊರ್ತು ಬಿಟ್ಟು ಬೇರೆ ಯಾರೂ ಅಲ್ಲ.
ಸರ್ ಇನ್ನೊಂದು ಸರ್ ಇನ್ನೊಂದು
ಹೇಗೆ ಹೇಗಾಯ್ತಮ್ಮ ಅದು?
ಇದು ನನಗ್ ಗೊತ್ತಿಲ್ಲ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಇದ್ರ ಬಗ್ಗೆ. ನನ್ ಆ ಜಾಗದಲ್ಲಿ ನಾನಿಲ್ಲ.
ಯಾರು ಈ ಒಂದು ಸ್ಥಳದಲ್ಲಿ ಯಾರಿದ್ರು?
ನಮ್ಮ ಮನೆಯವ್ರು ಇದ್ರು, ನಮ್ಮ ಮನೆಯವ್ರು ಇದ್ರು ಅಂದ್ರೆ ನನ್ನ ಯಜಮಾನಪ್ಪ ಇದ್ರು. ಅವ್ರು ಇವಾಗೆಲ್ಲ ಸ್ಟೇಷನ್ ಅಲ್ಲಿ ಇದ್ದಾರೆ. ಅದ್ರಷ್ಟು ಮಾತ್ರ ಸರ್ ನನಗ್ ಗೊತ್ತು. ಅದ್ರ ಬಗ್ಗೆ ನನ್ಗಿನ್ನೇನು ಗೊತ್ತಿಲ್ಲ.
ಸರ್ ಇನ್ನೊಂದು ಸರ್, ಇಲ್ಲಿ ಇದು ಬಸ್ ಸ್ಟ್ಯಾಂಡ್ ಅಲ್ಲ, ಇದು ಒಂದು ರೋಡಲ್ಲಿ ಒಂದು ಬಸ್ ಬಸ್ ಸ್ಟಾಪ್ ತರ ಮಾಡಿದ್ರೆ bus stand doctor B R Ambedkar bus ನಿಲ್ದಾಣ ಅಂತ ಮಾಡಿದ್ರೆ ಅಷ್ಟೇ ಹೊರತು ಇದು ಬಸ್ ಸ್ಟ್ಯಾಂಡ್ ಅಲ್ಲ. ಇದು ಇದು peenya ಇಂಡಸ್ಟ್ರಿಯಲ್ ಏರಿಯಾ. ಇದು ಒಂದು ಇಂಡಸ್ಟ್ರಿಯಲ್ಗೆ ಎಷ್ಟೆಷ್ಟೋ ಕೊಟ್ಟವ್ರೆ ಜಾಗಗಳು, ಒಂದು ಬಸ್ ಸ್ಟ್ಯಾಂಡ್ ಜಾಗ ಗತಿ ಇಲ್ಬೇಡ್ರಿ ಇಲ್ಲಿ. ಗೌರ್ಮೆಂಟ್ಗೆ ಗತಿ ಇಲ್ಬೇಡ್ರಿ ಇಲ್ಲಿ. peenya ಇಂಡಸ್ಟ್ರಿ ಇಂಡಸ್ಟ್ರಿಯಲ್ಗೆ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಿಗೆ ಎಷ್ಟೋ ಜಾಗ ಕೊಟ್ಟವ್ರೆ, ಒಂದು ಬಸ್ ಸ್ಟ್ಯಾಂಡ್ಗೆ ಜಾಗ ಕೊಡೋ ಗತಿ ಇಲ್ವಾ ಇಲ್ಲಿ ಗೌರ್ಮೆಂಟ್ಗೆ? ಎರಡು ಹೆಣ್ಮಕ್ಳು ಜೀವ ಹೋಯ್ತಲ್ರಿ, ಯಾರಿಗೆ ಕೊಡ್ತಾರೆ ಜೀವ ಅದು?
ಸಾವಾಗಿದನಾ?
ಎರಡು ಎರಡು ಹೆಣ್ಮಕ್ಳು ಜೀವ ಕಣ್ರಿ, ಎರಡು ಸೊಂಟಕ್ಕೆ ಹೋಗ್ಬಿಟ್ಟೈತೆ. ಅಲ್ಲ, peenya ಇಂಡಸ್ಟ್ರಿಲಿ ಎಷ್ಟು ಜಾಗ ಆಯ್ತು, ಬರೀ ರೋಡ ಬಸ್ ಸ್ಟ್ಯಾಂಡ್ ಕೊಟ್ಟಿದ್ರಲ್ಲ, ಪಕ್ಕ ಜಾಗ ಇಲ್ಬೇಡ್ರಿ ಅಲ್ಲಿ, ಬಸ್ ಸ್ಟ್ಯಾಂಡ್ ಜಾಗ ಇಲ್ಬೇಡ್ರಿ. ಅವ್ನು ಎಲ್ಲ ಗಾಡಿ ಅವ್ನು ಗುದ್ದವನೇ, ಅವ್ನು ಏಜೆನ್ಸಿ ಅವನು ಅವ್ನು ಏಜೆನ್ಸಿ ಅವನು ಕಂಡ್ರಿ ಸ್ವಾಮಿ ಅವನು.
ಹೇಳಿ ಸರ್, ಏನ್ ಮಾಡೋದು ಪಾಪ. ನಮ್ ನಮ್ ರೋಡಾಗ ಇರೋದು ಪಾಪ. ಆ ತಾಯಿ ಆ ಅಮ್ಮ ದಿನ ಇದು ಮಾಡ್ಕೊಂಡು ಬಜ್ಜಿ ದೋಸೆ ಹಾಕೊಂಡು ಮಾಡ್ಕೊಂಡು ತಿಂತಿತ್ತು ಪಾಪ. ಹೆಲ್ಪ್ ಮಾಡ್ತಿದ್ದು ನಮ್ಮ ಮನುಷ್ಯ, ನಮ್ಮ ಅಣ್ಣ. ಹಿಂಗಾಯ್ತು ಅಂದ್ರೆ ನನಗೆ ಗೊತ್ತಿಲ್ಲ, ಈಗ ಬೆಳಗ್ಗೆ ಗೊತ್ತಾಯ್ತಕ್ಕೆ ನಾನು ಬಂದಿದ್ದು. ಈಗ ಹಿಂಗಾಗೈತೆ, ಏನ್ ಮಾಡ್ರಿ?
ಅಲ್ಲ ಕಣ್ರಿ, peenya ಎಸ್ಟೇಟ್ ಅಲ್ಲಿ ಜಾಗ ವಿಶ್ವಾಸ ಕೊಟ್ಟವ್ರೆ, ಒಂದ್ ಬಸ್ ಸ್ಟ್ಯಾಂಡ್ ಮಾಡೋ ಜಾಗ ಕೊಟ್ಟಿಲ್ಬೇಡ್ರಿ ಗೌರ್ಮೆಂಟ್ ಅವರು.
ಅಲ್ಲ ಅಣ್ಣ, ಅಲ್ಲ ಅಣ್ಣ, ಈ ತರ ಹಿಂಗಾದ್ರೆ ಹೆಂಗ ಹೇಳಣ್ಣ ನೀವೇನು?
ಇಲ್ಲಿ ಸ್ಥಳೀಯರು, ಸಂಬಂಧಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಬಿಎಂಟಿಸಿ ಡ್ರೈವರ್ಗಳು ಯಾವ ರೀತಿ ಕೆಲಸ ಬಸ್ ಅನ್ನ ಓಡಿಸ್ತಾರೆ ಸಿಟಿಯಲ್ಲಿ ಎಂಬುದು ಕಡೆ ಪದೇ ಪದೇ ಸಾಬೀತಾಗಿದೆ. ಸಾರಿಗೆ ಸಚಿವರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಯಾಕಂದ್ರೆ ಗುತ್ತಿಗೆ ಆಧಾರ ಮೇಲೆ ಬರುವಂತ ಡ್ರೈವರ್ಗಳು ರ್ಯಾಶ್ ಆಗಿ ಓಡಿಸ್ತಿದ್ದಾರೆ. ಅವರು ಜನರನ್ನ ನೋಡಲ್ಲ, ವಾಹನಗಳನ್ನ ನೋಡಲ್ಲ. ಹೀಗಾಗಿ ಈ ಒಂದು ದೃಶ್ಯ ಸಾಕ್ಷಿ. ಯಾಕಂದ್ರೆ ಸ್ಪೀಡ್ ಆಗಿ ಬಂದಿದೆ ಈ ಒಂದು ತಿಂಡಿ ಅಂಗಡಿಯ ಗುದ್ದೆ, ತಿಂಡಿ ಅಂಗಡಿ ನುಜ್ಜು ನುಜ್ಜಾಗಿದೆ.
Right
ಇಲ್ಲಿ ಸುಮಾರು ಜನ ಊಟ ಮಾಡ್ತಾ ಇದ್ರು, ತಿಂಡಿ ಮಾಡ್ತಿದ್ರು. ಹೀಗಾಗಿ ಎಲ್ಲ ಒಂದ್ ಕಡೆ ಇನ್ನೂ ಸಾವಾಗಬಹುದು ಅಂತ ಸ್ಥಳೀಯರು ಹೇಳ್ತಿದ್ದಾರೆ.
right right Veeresh, ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ, ಸಂಪರ್ಕದಲ್ಲಿರಿ ವೀರೇಶ್.